ಹಾಯ್, ನಮಸ್ತೆ ಫ್ರೆಂಡ್ಸ್. ಇವತ್ತು ಒಂದು hair pack ವಿಡಿಯೋವನ್ನು ತಂದಿದ್ದೀನಿ, ಓಕೆನಾ? ಹೇರ್ ಪ್ಯಾಕನ್ನು ಹೇಗೆ ಹಾಕಬೇಕು, ಹಾಗೆ ನಮ್ಮ ಹೇರು ಉದ್ದ ಬೆಳೀಲಿಕ್ಕೆ ಹಾಗೆ ಹುಟ್ಟಿ ಬರಲಿಕ್ಕೆ ಒಂದು ಹೇರ್ ಪ್ಯಾಕನ್ನು ನಾನು ರೆಡಿ ಮಾಡ್ತಾ ಇದ್ದೀನಿ. ತುಂಬ ತುಂಬ ಒಳ್ಳೆಯ hairpack ಅಂತ ಹೇಳ್ಬೋದು. ಸ್ವಲ್ಪನೂ ದುಡ್ಡು ಖರ್ಚಿಲ್ಲ. ಮನೆಯಲ್ಲಿರೋ ವಸ್ತುವನ್ನು ಬಳಸಿ ನಾವು ತುಂಬ ಚೆನ್ನಾಗಿರುವ ಹೇರನ್ನು ನಾವು ಮಾಡ್ಕೋಬೋದು, ಓಕೆನಾ? ನೋಡಿ ನನ್ನ ಹೇರ್ ಹೇಗಾಗಿದೆ ಅಂತ. ನಾನು ಯೂಸ್ ಮಾಡಿ ರಿಸಲ್ಟ್ ಬಂದ ಮೇಲೆ ನಾನು ನಿಮ್ಗೆ ತಿಳಿಸ್ತಾ ಇರೋದು. ನಾನು ಇದನ್ನು ಎರಡು ತಿಂಗಳ ಹಿಂದೆಯೇ, ಅಂದರೆ ಒಂದು ಎರಡು ತಿಂಗಳಿಂದ ನಾನು ಯೂಸ್ ಮಾಡ್ತಾ ಬಂದಿರೋದು. ಒಳ್ಳೆ ರಿಸಲ್ಟು ಸಿಕ್ಕಿದೆ. ಹಾಗೆ ನಿನ್ನೆ ನಾನು hairpack ಹಾಕಿದ್ದೀನಿ, ಇವತ್ತು ನಾನು ತೋರಿಸ್ತಾ ಇದ್ದೀನಿ. ನೋಡಿ ಒಂದು ಸಲ ನನ್ನ ಹೇರನ್ನು ಒಂದು ಸಲ ನೋಡಿ, ಎಷ್ಟು ಚೆನ್ನಾಗಿ ಸಾಫ್ಟ್ ಆದ ನೋಡಿ. ನಾನು ಕ್ಲಿಪ್ ಹಾಕ್ಕೊಂಡಿದ್ದೀನಿ ಅಲ್ವಾ, ಕ್ಲಿಪ್ಪನ್ನು ತೆಗೆದು ಬಿಡ್ತೀನಿ ನೋಡಿ. ಎಷ್ಟೇ ಚೆನ್ನಾಗಿ ಕ್ಲಿಪ್ ಹಾಕ್ಕೊಂಡ್ರೆ ಒಂದು ಕಡೆ ಹೋಗಿರುತ್ತೆ ಹೇರು. ನೋಡಿ ಎಷ್ಟು ಚೆಂದ ಬಂದಿದೆ ಅಲ್ವಾ. ಈ ರೀತಿ ಹೇರ್ ಬೇಕು ಅಂದರೆ ನಾವು ಹೇರ್ ಪ್ಯಾಕನ್ನು ಮನೆಯಲ್ಲೇ ನಾವು ಮಾಡ್ಕೋಬಹುದು. ನಾವು ಮಾರ್ಕೆಟಿಂದ ಅದು ಇದು ತಂದು ಕೆಮಿಕಲ್ ಇರೋದೆಲ್ಲ ತಂದು ನಮ್ಮ ಹೇರು ಸ್ಕಿನ್ನೆಲ್ಲ ಹಾಳು ಮಾಡ್ಕೋ ಬದಲು ನಾವು ಮನೆಯಲ್ಲೇ ನಾವು ಮನೆ ವಸ್ತು ಬಳಸಿ ಹೇರ್ ಪ್ಯಾಕೆಲ್ಲ ಹಾಕಿದಾಗ ನಮ್ಮ ಹೇರು ಚೆನ್ನಾಗಿರತ್ತೆ, ಗಟ್ಟಿ ಹೇರ್ ಆಗತ್ತೆ, ನಮ್ಮ ಸ್ಕಿನ್ನು ಕೂಡ ಚೆನ್ನಾಗಿರತ್ತೆ, ಓಕೆನಾ? ನೀವು ಒಂದು ಸಲ ಟ್ರೈ ಮಾಡಿ ಈ ರೀತಿ ಹೇರ್ ಪ್ಯಾಕೆಲ್ಲ ಹಾಕೋದು. ಹೋಮ್ ಹೋಮ್ ಮೇಡನ್ನು ಬಳಸಿ ನಾವು ನಮ್ಮ ಸ್ಕಿನ್ನು ಹೇರೆಲ್ಲ ಚೆನ್ನಾಗಿ ಇಟ್ಕೊಳ್ಳಿಕ್ಕೆ ತುಂಬ ಅಂದರೆ ತುಂಬ ನಾನಾ ರೀತಿಯಲ್ಲಿ ನಾವು ಯೂಸ್ ಮಾಡಿಕೊಂಡ್ರೆ ನಮ್ಗೆ ಒಳ್ಳೊಳ್ಳೆ ರಿಸಲ್ಟು ಕೂಡ ಬರುತ್ತೆ, ಓಕೆನಾ? ನಾನಿವತ್ತು ಸಿಂಪಲ್ಲಾಗಿ ಒಂದು hair pack ರೆಡಿ ಮಾಡಿ ಅಪ್ಲೈ ಮಾಡಿ ರಿಸಲ್ಟು ಕೂಡ ತೋರಿಸ್ತಾ ಇದ್ದೀನಿ, ಓಕೆನಾ? ಹಾಗೆ ಯಾರಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಚಾನಲಲ್ಲಿ ಬ್ಯೂಟಿ ಟಿಪ್ಸ್ ಇರ್ಬೋದು, ಟೇಲರಿಂಗ್ ಟಿಪ್ಸು, ಹಾಗೆ ವ್ಲಾಗು ಕೂಡ ಬರುತ್ತೆ. ದೇವ್ರದ್ದು ಏನಾದರೂ ಹೀಗೆ ಸಾಂಗು, ನನಗೆ ಸಾಂಗ್ ಹೇಳಬೇಕು ಅಂತ ಇಷ್ಟ ಇದ್ದಾಗ ಸಾಂಗು ಕೂಡ ಹಾಕ್ತೀನಿ. ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ ಅಂತ ಕೇಳ್ಕೊತೀನಿ, ಓಕೆನಾ? ಪಕ್ಕದಲ್ಲಿರೋ ಬೆಲ್ಲೈಕನ್ನು ಒತ್ಕೊಳ್ಳಿ. ನಾನು ಯಾವುದೇ ಒಂದು ವಿಡಿಯೋ ಹಾಕಿದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ನೋಡ್ಬೋದು ನನ್ನ ವಿಡಿಯೋವನ್ನು. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಿಮ್ಮ ಮನೇಲೂ ಯಾರಾದರೂ ಯಾರಿಗಾದರೂ ಹೇರು ಉದ್ರತ್ತೆ, ಉದ್ದ ಹೇರ್ ಇಲ್ಲ, ಹೇರ್ ಎಂದು ಸ್ವಲ್ಪ ಕೆಲವೊಬ್ಬರಿಗೆ ಇಷ್ಟು ಗಿಡ್ಡ ಅಂದರೆ ಹೇರೇ ಇರಲ್ಲ, ಅಂಥವ್ರಿಗಂತೂ ಈ ವಿಡಿಯೋ ಒಳ್ಳೆಯದು ಅಂತ ನಾನು ಹೇಳ್ತೀನಿ. ಅಂಥವ್ರಿದ್ದರೆ ವಿಡಿಯೋವನ್ನು ಶೇರ್ ಮಾಡಿ, ಓಕೆನಾ? ಒಳ್ಳೆ ರಿಸಲ್ಟ್ ಅಂತೂ ಬಂದೇ ಬರುತ್ತೆ, ನಾನು ಗ್ಯಾರಂಟಿ ಕೊಡ್ತೀನಿ. ನೀವು ನೋಡಿ, ನಾನು ಯಾ ಏನೇನು ವಸ್ತು ಹಾಕ್ತೀನಿ ಅಂತ ನೋಡಿ ನಿಮ್ಗೆ ಗೊತ್ತಾಗತ್ತೆ. ಯಾವ್ಯಾವ ವಸ್ತುವಿನ ವಸ್ತುವನ್ನು ಹಾಕಿದಾಗ ನಮ್ಮ ಹೇರು ಉದುರ್ಲಿಕ್ಕಾಗಲಿ, ಅಂದರೆ ಹುಟ್ಟಿ ಬರೋದಕ್ಕೆ, ಶೈನಿಂಗ್ ಆಗಲಿಕ್ಕೆ, ಸ್ಮೂತಾದ ಹೇರೆಲ್ಲ ರೆಡಿಯಾಗತ್ತೆ, ಓಕೆನಾ? ಅಂಥ ವಸ್ತುವನ್ನು ಹಾಕಿ ನಾನು ಹೇರ್ ಪ್ಯಾಕನ್ನು ರೆಡಿ ಮಾಡಿ ಅಪ್ಲೈ ಮಾಡಿ ತೋರಿಸ್ತೀನಿ. ಬನ್ನಿ ಹಾಗಾದರೆ ನೋಡೋಣ ಏನೇನು ಹಾಕಿದ್ದಾಳೆ ಈ ವಿಲಾಸಿನಿ, ಏನೇನು ವಸ್ತು ಬಳಸಿದ್ದಾಳೆ, ಹೇರನ್ನು ಚಂದ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾಳೆ ಅನಿಸ್ಬೋದು. ಹಾಗಾದರೆ ಪೂರ್ತಿ ವಿಡಿಯೋವನ್ನು ನೋಡಿ, ನಿಮಗೂ ಕೂಡ ಗೊತ್ತಾಗುತ್ತೆ ನನ್ನ ಹೇರು ಸೀಕ್ರೆಟ್ ಏನಿರ್ಬೋದು ಅಂತ, ಓಕೆನಾ? ಬನ್ನಿ ಹಾಗಾದರೆ ಶುರು ಮಾಡೋಣ. ಒಂದು ಪಾತ್ರೆಯಲ್ಲಿ ಒಂದು ಗ್ಲಾಸ್ ನೀರನ್ನು ಬಿಸಿ ಮಾಡಲಿಕ್ಕೆ ಇಡಬೇಕು. ಇದಕ್ಕೆ ಒಂದು ಟೇಬಲ್ ಸ್ಪೂನು ಮೆಂತ್ಯಕಾಳು, ಒಂದು ಟೇಬಲ್ ಸ್ಪೂನು ಅಗಸೆ ಬೀಜ, ಹಾಗೆ ಬ್ಲ್ಯಾಕ್ ಸೀಡ್ಸು ಒಂದು ಟೇಬಲ್ ಸ್ಪೂನು, ಹಾಗೆ ಅಕ್ಕಿನೂ ಕೂಡ ಒಂದು ಟೇಬಲ್ ಸ್ಪೂನನ್ನು ಹಾಕಬೇಕು ನೀರಲ್ಲಿ. ಇದು ಚೆನ್ನಾಗಿ ಕುದಿಬೇಕು. ಚೆನ್ನಾಗಿ ಅಂದರೆ ಅರ್ಧಕ್ಕಿಂತ ಹೆಚ್ಚು, ಅಂದರೆ ನಮಗೆ ಅಕ್ಕಿ ಹಾಕಿದ್ದೀವಿ ಅಲ್ವಾ, ಗೊತ್ತಾಗ್ಬಿಡತ್ತೆ. ನಾವು ಅಕ್ಕಿಯನ್ನೇ ನೋಡಬೇಕು. ಅಕ್ಕಿ ಅರ್ಧಕ್ಕಿಂತ ಜಾಸ್ತಿ ಅಂದರೆ ಅನ್ನ ಗಟ್ಟಿ ಗಟ್ಟಿ ಇರುತ್ತಲ್ವ ಆ ಥರ ಅಲ್ಲಿ ತನಕ ಚೆನ್ನಾಗಿ ಕುದಿಸಬೇಕು. ಮತ್ತು ನೀರು ಬೇಕು ಅಂದರೆ ಹಾಕಬೇಕು, ಓಕೆನಾ? ನೀರು ಸ್ವಲ್ಪ ಜಾಸ್ತಿ ಹಾಕಿದರೂ ಏನೂ ಆಗಲ್ಲ. ಹಾಗೆ ಇದು ಚೆನ್ನಾಗಿ ಕುದಿಸಿ ತಣ್ಣಾಗಿ ಇದರದ್ದು ಸ್ವಲ್ಪ ನೀರನ್ನು ನಾನು ತೆಗೆದಿಟ್ಕೊಂಡಿದ್ದೀನಿ. ಬೆ ಅಂದರೆ ಇದು ಮಿಕ್ಸಿಗೆ ಹಾಕಬೇಕಲ್ವ, ಬೇಕಾದಾಗ ಸ್ವಲ್ಪ ಸ್ವಲ್ಪ ಹಾಕ್ಬೋದು. ನಾನು ಇದನ್ನು ಮಿಕ್ಸಿಗೆ ಹಾಕ್ತೀನಿ. ನಮಗಿದು ನೈಸಾಗಿರುವ ಜಲ್ಲು ಬೇಕು, ಓಕೆನಾ? ಹಾಗೆ ಇಲ್ಲಿ ನಾನು ಬಾಳೆಹಣ್ಣು, ಪಚ್ಚ ಬಾಳೆಹಣ್ಣನ್ನು ತಗೊಂಡಿದ್ದೀನಿ. ಇದು ಚೆನ್ನಾಗಿ ಹಣ್ಣಾಗಿರುವ ಹಣ್ಣು ಹಣ್ಣಾಗಿರಬೇಕು ಬಾಳೆಹಣ್ಣು, ಅಂದರೆ ಸ್ವಲ್ಪನೂ ಕಾಯಿ ಇರಬಾರ್ದು. ಇದ್ರ ಒಳಗಿನ ಹಣ್ಣು ನಮಗೆ ಬೇಡ, ಇದ್ರದ್ದು ಸಿಪ್ಪೆ ಅಷ್ಟೇ ಬೇಕು. ಇದು ಕಪ್ಪು ಕಲ್ಲರಲ್ಲೇ ಬಂದಿರಬೇಕು, ಓಕೆನಾ? ಅಂದರೆ ಗಟ್ಟಿ ಗಟ್ಟಿ ಸಿಪ್ಪೆ ಆಗಿರಬಾರ್ದು. ಇದ್ರದ್ದು ಒಳಗಡೆ ನಾರೆಲ್ಲ ಇದೆ, ಇದ್ರದ್ದು ಈ ತೊಟ್ಟೆಲ್ಲ ಇದೆಯಲ್ವ, ಅದರ ಸಮೇತ ಮಿಕ್ಸಿಗೆ ಹಾಕಬೇಕು. ಇದ್ರ ಜೊತೆಗೆ ನಾನು ಹಾಕ್ತೀನಿ. ಹಾಗೆ ಒಂದು ಮುಷ್ಟಿ ಕರಿಬೇವನ್ನು ಹಾಕಬೇಕು. ಹಾಗೆ ನಾನು ತೆಗೆದು ಇಟ್ಕೊಂಡಿದ್ದೀನಿ ಅಲ್ವಾ ನೀರು, ನೀರು ಬೇಕಂದರೆ ಹಾಕಬೇಕು, ಹಾಕಿ ರುಬ್ಬಬೇಕು. ಇದು ನೈಸಾದ ಪೇಸ್ಟು ಆಗಬೇಕು, ಓಕೆನಾ? ಅಂದರೆ ಜಲ್ಲ ಥರ ಪೇಸ್ಟು ರೆಡಿ ಆಗತ್ತದು. ಹಾಗೆ ಇಲ್ಲಿ ಒಂದು ಕಬ್ಬಿಣದ ಪಾತ್ರೆ ತೊಗೊಂಡಿದ್ದೀನಿ, ಕಬ್ಬಿಣದ ಹಂಚು ಅಂತ ಹೇಳ್ತೀವಿ ನಾವು. ಇದಕ್ಕೆ ಮೆಹಂದಿ ಪೌಡರ್ ಎರಡು ಟೇಬಲ್ ಸ್ಪೂನನ್ನು ಹಾಕ್ತಾಯಿದ್ದೀನಿ. ಹಾಗೆ ಆ ನೀರು ಇತ್ತಲ್ವ, ನಾನು ಬೇಯಿಸ್ಕೊಂಡಿರೋ ನೀರು ಇತ್ತು, ಅದನ್ನು ಇದಕ್ಕೆ ಹಾಕಿ ಚೆನ್ನಾಗಿ ತಿರುವಬೇಕು. ಚೆನ್ನಾಗಿ ಅಂದರೆ ಎಲ್ಲೂ ಗಂಟಿರಬಾರ್ದು, ಆ ರೀತಿ ತಿರುವಿ ತಿರುವಿ ಅದೊಂದು ರೀತಿ ಪೇಸ್ಟ್ ಆಗಬೇಕು. ಈ ರೀತಿ ಮಾಡ್ಕೋಬೇಕು ನೋಡಿ. ಈ ರೀತಿ ಆಯಿತು. ಬೇಕಂದರೆ ಸ್ವಲ್ಪ ನೀರು ಹಾಕ್ಬೋದು, ಓಕೆನಾ. ನೀರು ಹಾಕಿ ಇದಕ್ಕೆ ಗಂಟು ಇರಬಾರ್ದು, ಅಲ್ಲಿ ತನಕ ಸರಿಯಾಗಿ ಮಾಡ್ಕೋಬೇಕು. ಹಾಗೆ ಇದಕ್ಕೆ ನಾವು ರುಬ್ಬಿರುವಂತಹ ಇದು ಪೇಸ್ಟನ್ನು ಹಾಕಬೇಕು. ನೋಡಿ ಹೆಂಗಾಗಿದೆ ರುಬ್ಬಿರೋದು, ಒಂದು ರೀತಿ ಜೆಲ್ ಥರ ಬಂದಿದೆ ಅಲ್ವಾ, ನೈಸಾಗಿ ಬಂದಿದೆ. ಅಂದರೆ ಮೆಂತ್ಯ ಕಾಳು ಎಲ್ಲ ಹಾಕಿದ್ದೀವಿ ಅಲ್ವಾ, ಹಾಗಾಗಿ ಅದು ಒಂದು ರೀತಿ ನೈಸಾಗಿರೋ ಜೆಲ್ಲೇ ಅನ್ನಬೇಕು, ಆ ರೀತಿ ಆಗತ್ತೆ. ಇವೆರಡನ್ನು ಸರಿ ಮಿಕ್ಸ್ ಮಾಡಬೇಕು, ಎರಡೂ ಮಿಕ್ಸಾಗಿ ಬರಬೇಕು. ಒಂದು ಎರಡು ಮೂರು ನಿಮಿಷ ಆಗಿಬಿಡತ್ತೆ, ಓಕೆನಾ. ಹಾಗೆ ಸ್ವಲ್ಪ ನೀರು ಕೂಡ ಹಾಕ್ತೀನಿ. ಇದ್ರದ್ದು ಹದ ಹೇಗಿರಬೇಕು ಅಂದರೆ ತುಂಬ ಗಟ್ಟಿನೂ ಇರಬಾರ್ದು, ತುಂಬ ನೀರು ಆಗಿರಬಾರ್ದು, ಓಕೆನಾ. ನಾನೀಗ ತೋರಿಸ್ತೀನಿ ಯಾವ ಹದದಲ್ಲಿ ಬರಬೇಕು ಅಂತ, ನೀವು ನೋಡಿ. ಇದೇ ರೀತೀಲಿ ಬರಬೇಕು, ಇದೇ ರೀತೀಲಿ ಮಾಡಬೇಕು. ಇದು ಕಬ್ಬಿಣದ ಹಂಚು ಇದು, ಓಕೆನಾ. ನಾವು ರೊಟ್ಟಿ, ಅಕ್ಕಿ ರೊಟ್ಟಿ ಇವೆಲ್ಲ ಮಾಡ್ತೀವಿ ಅಲ್ವಾ, ನಿಮ್ಮಲ್ಲಿ ಈ ರೀತಿ ಹಂಚು ಇಲ್ಲ ಅಂದರೆ ಕಬ್ಬಿಣದ ಏನೋ ಯಾವುದಾದ್ರೂ ಒಂದು ಇರುತ್ತೆ ಅಲ್ವಾ ಪಾತ್ರೆ, ಆ ಪಾತ್ರೆಯಲ್ಲಿಯೂ ಕೂಡ ಮಾಡ್ಕೋಬೋದು. ನೋಡಿ ಈ ರೀತಿ ಎಲ್ಲ ಮಿಕ್ಸ್ ಮಾಡಿ ಮಾಡಿ ಸ್ಟೋವ್ ಮೇಲೆ ಇಡಬೇಕು. ಇದು ಕುದಿಸಬೇಕು ನಾವು ಚೆನ್ನಾಗಿ, ಸಣ್ಣ ಫ್ಲೇಮಲ್ಲಿ ನಾವು ಚೆನ್ನಾಗಿ ಕುದಿಸಬೇಕು. ಅದು ಏನು ಗೊತ್ತಾ, ಎಲ್ಲ ಮಿಕ್ಸಾಗಿ ಆ ಕಬ್ಬಿಣನೂ ತಗೊಳತ್ತೆ, ಇದರದ್ದು ಅಂಶ ಎಲ್ಲ ತಗೊಂಡು ಕಬ್ಬಿಣ ಎಲ್ಲ ಬಿಟ್ಕೊಳ್ಳತ್ತೆ. ನಂತರ ನಮ್ಮ ಹೇರು ಬೆಳೀಲಿಕ್ಕೆ ಮೆಂತ್ಯ ಕಾಳು ಒನ್ ನಂಬರ್ ಒನ್ ಅಂತ ಹೇಳ್ಬೋದು. ಹಾಗೆ ಹುಟ್ಟಿಯೂ ಬರುತ್ತೆ. ಹಾಗೆ ಬ್ಲ್ಯಾಕ್ ಸೀಡ್ಸ್ ಇದೆಯಲ್ವ, ಅದಂತೂ ನಮ್ಮ ಹೇರು ಉದ್ದನೂ ಆಗತ್ತೆ, ಬ್ಲ್ಯಾಕ್ ಆಗತ್ತೆ, ಅದರಲ್ಲೂ ಕೂಡ ಹೇರು ಗ್ರೋತ್ ಆಗತ್ತೆ, ಓಕೆನಾ. ನಂತರ ಅಗಸೆ ಬೀಜ ಅಂತೂ ನಮ್ಮ ಹೇರು ಬೆಳೀಲಿಕ್ಕೆ, ಹುಟ್ಟಿ ಬರಲಿಕ್ಕೆ, ಸಾಫ್ಟ್ ಆಗಲಿಕ್ಕೆ ಎಲ್ಲದಕ್ಕೂ ಅದು ಒಳ್ಳೆಯದು ಅಂತ ಹೇಳ್ಬೋದು. ಅದರಲ್ಲೂ ಕರಿಬೇವು ಅಂತೂ ಗೊತ್ತೇ ಇದೆ ಎಲ್ರಿಗೂ, ಹೇರಿಗೆ ತುಂಬ ಒಳ್ಳೆಯದು. ನಮ್ಮದು ಹೇರು ಇದೆ ನೋಡಿ, ಇದು ನಮ್ಗೆ ಮೊದಲು ಎಷ್ಟು ಹೇರು ವೈಟ್ ಆಗಿದೆ ಅವಷ್ಟು ಯಾರ ಹತ್ರನೂ ಅದನ್ನು ಬ್ಲ್ಯಾಕ್ ಮಾಡಲಿಕ್ಕೆ ಬರಲ್ಲ, ಓಕೆನಾ. ಇನ್ನೇನಾದರೂ ಹುಟ್ಟಿ ಬರುವ ಹೇರು ವೈಟ್ ಹೇರಾಗಿ ಬರಲ್ಲ, ಕಪ್ಪು ಹೇರಾಗಿ ಬರ್ಬೋದು. ಈ ರೀತಿಯೆಲ್ಲ ನಾವು home made cream, home made hair ಪ್ಯಾಕೆಲ್ಲ ಹಾಕಿದಾಗ ಇನ್ನು ಮುಂದೆ ಹುಟ್ಟಿ ಬರುವಂತಹ ಕೂದಲು ಬ್ಲ್ಯಾಕ್ ಹೇರಾಗೇ ಬರುತ್ತೆ, ಓಕೆನಾ? ಅದಕ್ಕೆ ನಾವು ಈ ರೀತಿ ಹೋಮ್ ಮೇಡು ಹೇರ್ ಪ್ಯಾಕೆಲ್ಲ ಹಾಕ್ತಾ ಇರೋದು ತುಂಬ ಒಳ್ಳೆಯದು ಅಂತ ನಾನು ಹೇಳ್ತೀನಿ. ಈಗೇನೋ ನಮಗೆ ಬಿಳಿ ವೈಟ್ ಹೇರ್ ಬಂದುಬಿಟ್ಟಿದೆ ಅಲ್ವಾ, ಅದು ನಮ್ಮ ಹತ್ರ ಏನು ಮಾಡಲಿಕ್ಕೂ ಆಗಲ್ಲ, ಅದು ಬಿದ್ದು ಹೋಗುತ್ತೆ ಅನ್ನೋದು ಇರೋದೇ. ಅದರದ್ದು ಬುಡದ ಜೊತೆಗೆ ಒಂದು ತುಂಬ ಹೇರ್ ಇರುತ್ತೆ ಅಲ್ವಾ, ಅವೆಲ್ಲ ಮೇಲೆ ಬರುವಾಗ ಬ್ಲ್ಯಾಕ್ ಹೇರ್ ಆಗಿ ಬರ್ ಬರುತ್ತೆ. ಇದಕ್ಕೆ ನಾನು ಏನು ಮಾಡಿದ್ದೀನಿ ಗೊತ್ತಾ, ನಾವು ಮನೆಯಲ್ಲೇ ಮಾಡಿರುವ ಹೋಮ್ ಮೇಡ್ ಆಯಿಲನ್ನು, ಹೇರ್ ಆಯಿಲನ್ನು ಹಾಕಿದ್ದೀನಿ. ಇದಕ್ಕೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಹಾಕಿದ್ದೀನಿ. ಚೆನ್ನಾಗಿ ತಿರುವಬೇಕು. ತಿರುವಿ ಒಂದು ಎರಡರಿಂದ ಮೂರು ನಿಮಿಷ ಅದು ಈ ರೀತಿ ಅಂದರೆ ಸುಮಾರು ಹೊತ್ತು ಇಡಬೇಕು ಹಂಚಲ್ಲೇ. ನಮಗೆ ಅದು ಕಬ್ಬಿಣ ಅಂಶ ಎಲ್ಲ ಈ ಪೇಸ್ಟ್ ಎಲ್ಲ ತಗೊಳತ್ತೆ. ಈ ಕಬ್ಬಿಣದ ಪಾತ್ರೆಯಲ್ಲಿ ಮಾಡಿದಾಗ ಕಬ್ಬಿಣ ಅಂಶ ಎಲ್ಲ ತಗೊಳತ್ತೆ, ತಕ್ಕೊಂಡು ಹಿಡ್ಕೊಂಡಿರತ್ತಲ್ವ. ನಮ್ಮ ಹೇರಿಗೆ ಅಪ್ಲೈ ಮಾಡಿದಾಗ ನಮ್ಮ ಹೇರು, ನಮ್ಮ ಹೇರ್ ಒಳಗಿರೋ ಸ್ಕಿನ್ನು, ಆ ಹೇರಿನ ಬೇರು ಎಲ್ಲವೂ ಎಳ್ಕೊಳ್ಳುತ್ತೆ. ಆವಾಗ ಏನಾಗುತ್ತೆ ನೋಡಿ, ಈಗ ಇದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಕುದಿಸಿ ಆಯಿಲ್ ಹಾಕಿ ಮತ್ತು ಸ್ವಲ್ಪ ಹೊತ್ತು ಇಟ್ಟು ತಣ್ಣಾಗಲಿಕ್ಕೆ ಬಿಟ್ಟಿದ್ದೀನಿ. ಇದು ರಾತ್ರಿ ಮಾಡಿರೋದು. ಮಾರನೇ ದಿನ ಬೆಳಿಗ್ಗೆ ನೋಡಿದಾಗ ನೋಡಿ ಹೇಗಾಗಿದೆ ಅಂತ, ಒಳ್ಳೆ ಜೆಲ್ಲು ರೆಡಿಯಾಗಿದೆ. ಅಂದರೆ ನೈಸು ಮುಟ್ಟಿದ್ರೇ ಒಂದು ರೀತಿ ಲೋಳೆ ಲೋಳೆ ಮುಟ್ಟಿದಂಗೆ ಆಗುತ್ತೆ. ಒಂದು ದೊಡ್ಡ ಬೌಲೆಲ್ಲ ಆಗುವಷ್ಟು ಬಂತು. ಇದು ಫುಲ್ ನನ್ನ ಹೇರ್ ಉದ್ದ ಇದೆ ಅಲ್ವಾ, ಅದಕ್ಕೆ ನಾನು ಜಾಸ್ತಿ ಮಾಡ್ಕೊಂಡಿದ್ದೀನಿ. ನಿಮಗೇನಾದರೂ ಸ್ವಲ್ಪ ಹೇರ್ ಇದೆ ಅಂದರೆ ಸ್ವಲ್ಪ ಕಡಿಮೆ ಮಾಡ್ಕೋಬೋದು. ಈ ರೀತಿ ಅಪ್ಲೈ ಮಾಡಬೇಕು ಹೇರಿಗೆ. ನನ್ನ ಹೇರಿಗೆ ಅಷ್ಟು ತಗೊಳತ್ತೆ ಅದು, ಓಕೆನಾ? ನಮ್ಮ ಹೇರು ಒಂದು ಕಡೆಯೂ ಆ ಸ್ಕಿನ್ನು ಬಿಡಬಾರ್ದು, ಅಲ್ಲೆಲ್ಲ ನಾವು ಈ ರೀತಿ ನಿಧಾನವಾಗಿ ಅಪ್ಲೈ ಮಾಡಬೇಕು ನಮ್ಮ ಹೇರಿಗೆ. ನಮ್ಮ ಹೇರಿಗೆ ಉದ್ದ ಎಷ್ಟು ಉದ್ದ ಇದೆ ನೋಡಿ, ಅಲ್ಲಿ ತನಕನೂ ಹೋಗಬೇಕು. ಸ್ವಲ್ಪ ನಿಧಾನವಾಗಿ ನಾವು ಅಪ್ಲೈ ಮಾಡ್ಕೋಬೇಕು. ಸ್ವಲ್ಪ ಮೇಲುಗಡೆ ಮೊದಲು ಹಾಕ್ಕೊಂಡು ನಂತರ ಕೆಳಗಡೆ ಉದ್ದ ಎಲ್ಲಿ ತನಕ ಇದೆ ಅಲ್ಲಿ ತನಕ ಇದು ಎಲ್ಲ ಅಂಟ್ಕೋಬೇಕು. ಆ ರೀತಿಲಿ ಅಪ್ಲೈ ಮಾಡ್ಕೋಬೇಕು ನೋಡಿ ಹೇಗೆ. ಸ್ವಲ್ಪ ಟೈಮ್ ಹಿಡಿಯುತ್ತೆ, ಓಕೆನಾ? ಈ ರೀತಿ ಮಾಡಿಕೊಂಡ್ರೆ ಆಯಿತು, ಮತ್ತು ಬೇರೆ ಏನು ಹಾಕೋದು ಬೇಡ. ನಾವು ಮನೇಲಿರೋ ಹೇರ್ ಆಯಿಲನ್ನು ನಾವು ಇದಕ್ಕೆ ಹಾಕಿದ್ದೀವಿ ಅಲ್ವಾ, ಅದು ಹಾಕಿದಾಗ ನಮ್ಮ ಹೇರ್ ಇನ್ನೂ ತುಂಬ ಸಾಫ್ಟ್ ಆಗುತ್ತೆ, ಶೈನಿಂಗ್ ಬರುತ್ತೆ, ಪಳ ಪಳ ಹೊಳೆಯುತ್ತೆ. ನಾವು ಇವತ್ತು hairpack ಹಾಕಿದ್ದೀವಿ ಅಂದರೆ ಇವತ್ತು ಸ್ನಾನ ಮಾಡ್ತೀವಿ ಅಲ್ವಾ, ನಾಳೆ ದಿನ ನೋಡಬೇಕು ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ನಾವೆಲ್ಲಾದರೂ ಫಂಕ್ಷನಿಗೆ ಹೋಗಬೇಕು ಅಂದರೆ ಈ ರೀತಿ ಹೇರ್ ಪ್ಯಾಕೆಲ್ಲ ಹಾಕ್ಕೊಂಡು ರೆಡಿ ಮಾಡ್ಕೊಂಡು ಹೋದರೆ ನಮಗೆ ನಾವೇ ಖುಷಿ ಪಡ್ತೀವಿ. ಅಂದರೆ ಅಷ್ಟು ಖುಷಿ ಆಗತ್ತೆ ಇಂಥ ಹೇರು ನಮ್ಮ ಹತ್ರ ಇದ್ದರೆ. ಒಂದು ರೀತಿ ನಮಗೆ ತಲೆಯೆಲ್ಲ ಹಗೂರ ಅನಿಸುತ್ತೆ. ಏನೋ ಒಂದು ರೀತಿ ಖುಷಿ ನಮ್ಮ ಹೇರ್ ಚೆನ್ನಾಗಿದ್ದರೆ ಅಲ್ವಾ. ಅದು ಆ ಅನುಭವ ಎಲ್ರಿಗೂ ಗೊತ್ತಾಗಲ್ಲ ಅದು. ನೋಡಿ ನನ್ನ ಹೇರ್ ಹೇಗಾಗಿದೆ ಅಂತ ಸ್ನಾನ ಮಾಡಿ ಒಂದಿನ ಬಿಟ್ಟು ನಿಮ್ಗೆ ತೋರಿಸ್ತಾ ಇದ್ದೀನಿ. ಶಾಂಪು ಹಾಕಿ ಸ್ನಾನ ಮಾಡಿದ್ದೀನಿ. ಫಸ್ಟ್ ಫಸ್ಟ್ ಏನು ಮಾಡಿದ್ದೀನಿ ಗೊತ್ತಾ, ಹೇರಿಗೆ ಸೋಪ್ ಹಾಕಿ ತೊಳ್ಕೊಬೇಕು. ಸೋಪ್ ಹಾಕಿ ತೊಳ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ಅಂದರೆ ಸೋಪ್ ಹಾಕಿ ಒಂದು ಸಲ ಎಣ್ಣೆ ಎಲ್ಲ ಹೋಗುತ್ತೆ ಅಲ್ವಾ, ನಂತರ ಶಾಂಪು ಹಾಕಿ ತೊಳೆದಾಗ ಈ ರೀತಿ ಹೇರು ರೆಡಿ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿರೋ ಹೇರು, ಖುಷಿ ಆಯ್ತಲ್ವಾ? ನೀವು ಒಂದು ಸಲ ಟ್ರೈ ಮಾಡಿ, ಓಕೆನಾ? ತುಂಬಾ ತುಂಬ ಅಂದರೆ ತುಂಬಾ ಚೆಂದ ಹೇರ್ ಆಗತ್ತೆ ನಮ್ಮದು. ಎಲ್ಲಾದರೂ ಹೊರಗಡೆ ಹೋಗಬೇಕಂದ್ರೆ ಈ ಈ ರೀತಿ ಮೊದಲಿನ ದಿನ ಮಾಡ್ಕೊಬಿಟ್ರೆ ಖುಷಿಯಿಂದ ಹೋಗಿ ಬರ್ಬೋದು, ಓಕೆನಾ? ಈ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು. ಹಾಗೆ ಫಸ್ಟ್ ಟೈಮ್ ಬಂದವರಾದರೆ ನಮ್ಮ ಚಾನಲ್ಗೆ ಬಂದವರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ, ಹಾಗೆ ವಿಡಿಯೋವನ್ನು ಶೇರ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೊಂದು ವಿಡಿಯೋ ನೀವು ನೋಡ್ಬೋದು, ನೀವು ಸಬ್ಸ್ಕ್ರೈಬ್ ಆದರೆ ಮಾತ್ರ ನೋಡ್ಬೋದು, ಓಕೆನಾ? Thank you, video ನೋಡಿದ್ದಕ್ಕೆ ಧನ್ಯವಾದಗಳು.